ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಬಹಳಷ್ಟು ಜನರು ಈ ಶುಗರ್ ಅನ್ನೋ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಮಧುಮೇಹಿಗಳು, ಡಯಾಬಿಟಿಸ್ ಇರುವವರು, ಇವಕ್ಕೆ ನಾನಾ ಥರ ಹೆಸರಿದೆ. ಈ ಶುಗರ ಬಹಳಷ್ಟು ಜನ ತಪ್ಪು ಕಲ್ಪನೆ ಏನಪ್ಪಾ ಅಂದ್ರೆ, ಶುಗರ್ ಯಾವಾಗ ಚೆಕ್ ಮಾಡಿಸ್ಬೇಕು, ನಮ್ಮ ಶುಗರ್ ಯಾವಾಗ ಚೆಕ್ ಮಾಡಿಸಿ ನಾವು ಟ್ಯಾಬ್ಲೆಟ್ ಅನ್ನು ಸ್ಟಾರ್ಟ್ ಮಾಡಬೇಕು, ಯಾವಾಗ ಬೇಕಾದಾಗ ಡಾಕ್ಟರ್ ಹೇಳ್ತಾರಂತೇಳಿ ಶುಗರ್ ಚೆಕ್ ಮಾಡಿಸ್ಬಿಡ್ತಾರ. ಈ ಶುಗರ್ ಚೆಕ್ ಮಾಡಿಸೋದ್ರಿಂದ ಕೆಲವೊಂದಿಷ್ಟು ಟೈಮಲ್ಲಿ ಹೆಚ್ಚು ಇರುತ್ತೆ, ಕೆಲವೊಂದಿಷ್ಟು ಟೈಮಲ್ಲಿ ಕಡಿಮೆ ಇರುತ್ತೆ. ಈ ತರ ಪ್ರಾಬ್ಲಮ್ ಆಗ್ತಾ ಇರ್ತಾವೆ. ಸೊ ಈ ಶುಗರ್ ಯಾವಾಗ ಚೆಕ್ ಮಾಡಿಸಿಕೊಳ್ಬೇಕು ಮತ್ತು ಯಾವಾಗ ಚೆಕ್ ಮಾಡಿಸ್ಕೊಳ್ಬಾರ್ದು ಅನ್ನೋದೇ ಇವತ್ತಿನ ವಿಷಯ. ಶುಗರ್ ಬಂದಿರೋರು ನಾವೇ ಡಾಕ್ಟರ್ ಹತ್ರ ಹೋಗ್ಬೇಕು, ಹೋಗಿ ಚೆಕ್ ಮಾಡಿಸ್ಕೋಬೇಕು ಅಂತ ಹೋಗ್ತಾರೆ. ಕೆಲವೊಂದಿಷ್ಟು ಜನ 500 600 ಕಿಲೋಮೀಟರ್ ಅಲ್ಲೇ ಟ್ರಾವೆಲ್ ಮಾಡಿ ಬೆಂಗಳೂರು ಅಂತ ಹಾಸ್ಪಿಟ್ಲಿಗೆ ಬರ್ತಾರೆ. ರಾತ್ರಿ ಎಲ್ಲಾ ಪೂರ್ತಿ ನಿದ್ದೆಗಟ್ಟು ಮಾರ್ನಿಂಗ್ ಹಾಸ್ಪಿಟ್ಲಿಗೆ ಬಂದು ಕ್ಯೂ ಹಚ್ಚಿ ನಿಂತ್ಕೊಂಡು ಸುಸ್ತಾಗಿ ಶುಗರ್ ಚೆಕ್ ಮಾಡಿಸ್ತಾರೆ. ಅವಾಗ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ. ಯಾಕೆ, ಇದಕ್ಕೆ ವೈಜ್ಞಾನಿಕ ಕಾರಣ ಏನು? ಶುಗರ್ ಇರೋರು ಮೊದಲು ತಿಳ್ಕೊಂಡಿರ್ಬೇಕು ಏನಪ್ಪಾ ಅಂದ್ರೆ, ಯಾವಾಗ ಶುಗರ್ ಚೆಕ್ ಮಾಡಿಸ್ಬೇಕು. ಡಾಕ್ಟರ್ ಹೇಳ್ಬಿಡ್ತಾರೆ ಅಂತೇಳಿ ಬಂದು ಶುಗರ್ ಚೆಕ್ ಮಾಡಿಸ್ಬಿಡೋದು. ಶುಗರ್ 300 ಬಂತು, 400 ಬಂತು ಅಂತೇಳಿ ಅದಕ್ಕೆ ಮೊದಲೇ ತಗೊಳ್ಕೊಂತ ಮಾತ್ರ ಮತ್ತೊಂದಿಷ್ಟು ಮಾತ್ರೆಗಳನ್ನ ಆ್ಯಡ್ ಮಾಡ್ತಾರೆ. ಬಹಳ ದಿನ ಆದ್ಮೇಲೆ ಗೊತ್ತಾಗುತ್ತೆ, ಏ ಮೊದಲಿನ ಮಾತ್ರೆನೇ ಚೆನ್ನಾಗಿತ್ತು, ಈ ಮಾತ್ರೆನೇ ಚೆನ್ನಾಗಿತ್ತು, ನಾವು ಸುಮ್ಮನೆ ಇದನ್ನ ತಗೊಂಡ್ಬಿಟ್ಟಿವಿ. ಅವಾಗ ಅವ್ರು ವಾಪಸ್ ಬರ್ತಾರೆ, ಸರ್ ಈ ಮಾತ್ರೆ ವರ್ಕೌಟ್ ಆಗ್ತಿಲ್ಲ, ಶುಗರ್ ಏನ್ ಮಾಡ್ಬೇಕು ಅಂತ ಬಹಳಷ್ಟು ಜನ ಬರ್ತಾರೆ. ಇದಕ್ಕೆ ಸೊಲ್ಯೂಷನ್ ಏನು? ಯಾವ್ದಾದ್ರು ರೋಗಿಗಳು ಶುಗರ್ ಐತಿ ಕನ್ಫರ್ಮ್ ಮಾಡ್ಕೋಬೇಕಾದ್ರೆ ಶುಗರ್ ಯಾವಾಗ ಚೆಕ್ ಮಾಡಿಸ್ಕೋಬೇಕು? ಶುಗರ್ ಚೆಕ್ ಮಾಡಿಸ್ಕೋಬೇಕಂತ ನಾಳೆ ನಿರ್ಧಾರ ಆದ್ಮೇಲೆ ಅದಕ್ಕೆ ಮುಂಚಿತವಾಗಿ ಒಂದಿನ ನೀವು ಸಕ್ಕರೆ ಊಟ ಮಾಡೋದನ್ನು ಬಿಟ್ಟಿರಬೇಕು. ಇವಾಗ ನಾಳೆ ಡಾಕ್ಟರ್ ಹತ್ರ ಹೋಗ್ತೀವಿ ಅಂತೇಳಿ ಟಯರ್ಡ್ ಆಗಿ ಕೆಲಸ ಮಾಡಿ ಹೋಗೋದ್ರಿಂದನೂ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಮತ್ತು ಮಾರ್ನಿಂಗ್ ಎದ್ಬಿಟ್ಟು ಈ ಪೂರಿ ಕರಿದ ಪದಾರ್ಥಗಳನ್ನು ತಿನ್ನೋದು, ಈ ಕೋಡ್ಬಳೆ ಆಗಿರ್ಬೋದು ಮತ್ತು ಇತ್ಯಾದಿ ಕರಿದ ಪದಾರ್ಥ, ಎಣ್ಣೆಯಲ್ಲಿ ಕರಿದ ಪದಾರ್ಥ ಆಗಿರ್ಬೋದು, ಅವನ್ನ ತಿನ್ನೋದ್ರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಮತ್ತಿನ್ನು ಯಾವಾಗ ಚೆಕ್ ಮಾಡಿಸ್ಕೋಬೇಕು? ನೀವು ನಾಳೆ ಏನಾದರೂ ಶುಗರ್ ಚೆಕ್ ಮಾಡಿಸ್ತಿದ್ದೀರಾ ಅಂದರೆ ಮುಂಚಿತವಾಗಿ ಆರಾಮಾಗಿರಬೇಕು, ಕೂಲಾಗಿರಬೇಕು. ಯಾವುದೇ ಜ್ವರ ಅಥವಾ ನಿಮ್ಗೆ ಯಾವುದಾದ್ರೂ ಅಲರ್ಜಿಕ್ ರಿಯಾಕ್ಷನ್ ಆಗಿದ್ದರೆ ಅಥವಾ ನೆಗಡಿ ಕೆಮ್ಮು ಬರ್ತಾ ಇದ್ರೆ ಅವತ್ತು ಶುಗರ್ ಚೆಕ್ ಮಾಡಿಸಿ ಅವತ್ತೇ ಮಾತ್ರೆ ಸ್ಟಾರ್ಟ್ ಮಾಡಬೇಡಿ. ಇದರಿಂದ ಹಲವಾರು ಪರಿಣಾಮಗಳನ್ನು ಬೀರುತ್ತೆ.
ನೀವು ಶುಗರ್ ಚೆಕ್ ಮಾಡಿಸ್ಲೇಬೇಕು ಅಂತ ಇದ್ದರೆ ಕೂಲಾಗಿರಿ, ಮೊದಲು ನಾರ್ಮಲ್ ಆಗಿರಬೇಕು. ಮನುಷ್ಯ ನಾರ್ಮಲ್ ಆಗಿ ನಿಶ್ಚಿಂತವಾಗಿ ಆಸ್ಪತ್ರೆಗೆ ಹೋಗಿ ಶುಗರ್ ಚೆಕ್ ಮಾಡಿಸ್ಕೊಳ್ಳಿ. ಈ ಶುಗರ್ ಯಾರ ಹತ್ರ ಚೆಕ್ ಮಾಡಿಸಬೇಕು? ಭಾಳಷ್ಟು ಜನದಿರುತ್ತೆ. ಶುಗರ್ ಹೆಂಗೆ ಚೆಕ್ ಮಾಡಿಸ್ಬೇಕು? ಎಲ್ಲರಿಗೂ ಗೊತ್ತಿರುತ್ತೆ, ಗ್ಲೂಕೋಮೀಟರ್ ನೋಡಿರ್ತೀರ. ಭಾಳಷ್ಟು ಜನ ಗ್ಲೂಕೋಮೀಟ್ರಲ್ಲಿ ನೋಡ್ತಾರೆ, ಬ್ಲಡ್ ಚೆಕಪ್ ಮಾಡಿಸ್ತಾರೆ. ಏ, ನನ್ನ ಶುಗರ್ 300 ಬಂದ್ಬಿಡ್ತು, 400 ಬಂದ್ಬಿಡ್ತು. ಗ್ಲೂಕೋಮೀಟರ್ ಮೇಲೆ ಯಾವತ್ತೂ ಶುಗರ್ ಇದೆ ಅಂತ ಅವಲಂಬಿತವಾಗಬೇಡಿ. ಶುಗರ್ ಕನ್ಫರ್ಮೇಷನ್ ಮಾಡ್ಕೊಳ್ಳೋ ಹಲವಾರು ಟೆಸ್ಟ್ಗಳನ್ನು ಮಾಡ್ತಾರೆ. ಯಾವುದೇ ಒಂದೇ ಟೆಸ್ಟ್ ಅಲ್ಲ. HbA1c ಮಾಡಿಸ್ಬೇಕು, FBS. ಊಟಕ್ಕಿಂತ ಮೊದಲು ಶುಗರ್ ಚೆಕ್ ಮಾಡಿಸ್ತಾರೆ, ಊಟ ಆದಮೇಲೆ ಶುಗರ್ ಚೆಕ್ ಮಾಡಿಸ್ತಾರೆ. ಹೀಗೆ ಶುಗರ್ ಚೆಕ್ ಮಾಡಿಸ್ಬೇಕಾದ್ರೆ.